ತಮಗೆಲ್ಲರಿಗೆ ಆದರದ ಸ್ವಾಗತ ಮತ್ತು ಎಲ್ಲರಿಗೆ ನಮಸ್ಕಾರಗಳು.
ಏನು ಇದು ಸ್ಕೂಲ್ನಾಗ ಏಣಿ ಆಡ್ತಾರೆ, ಅವ್ರಿಗೆ ಎತ್ತರವಾಗಿ ಬೆಳೆಯೋದು ಹುಡುಗಿಯರು.
ಇವತ್ತಿನ ದಿನ ನಾವು ಈ ಪಂಚಾಯತಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದರ ಮುಖ್ಯ ಉದ್ದೇಶ ಏನಪ್ಪಾ, ಇದರ ಟಾಪಿಕ್ ಏನಪ್ಪಾ ಅಂತಂದ್ರೆ ಹದಿಹರೆಯದ ಹೆಣ್ಣು ಮಕ್ಕಳ ಸಬಲೀಕರಣ. ಅಂದರೆ ನೋಡಿ, ನಾವು ಹೆಣ್ಣು ಮಕ್ಕಳಿಗೆ ಅವರು ಚಿಕ್ಕವರಿಂದ ಏನು ಬೆಳೀತಾ ಇರ್ತಾರೆ, ಆ ದಿನಗಳಲ್ಲಿ ಅವರಿಗೆ ನಾವು ಭೌತಿಕವಾಗಿ, ರಾಜಕೀಯವಾಗಿ, ಸಾಮಾಜಿಕವಾಗಿ ಮತ್ತು ಎಲ್ಲ ಒಂದು ಸ್ಪಿರಿಚುವಲ್ ಆಗಿ ನಾವು ಅವರ ಪ್ರಗತಿಯನ್ನು, ಅವರ ಬೆಳವಣಿಗೆಯನ್ನು ಆಗೋದಕ್ಕೆ ನಾವು ಸಹಕಾರ ಮಾಡ್ತೇವೆ ಅನ್ನಲ್ಲ, ಆ ಒಂದು ಕ್ರಿಯೆಗೆ ನಾವು ಹೆಣ್ಣು ಮಕ್ಕಳ ಸಬಲೀಕರಣ ಅಂತ ಹೇಳ್ತೇವೆ. ಅದಕ್ಕೆ ನಾವು ಎಲ್ಲರೂ ಯಾವಾಗಲೂ ಕೂಡ ಹೆಣ್ಣು ಮಕ್ಕಳ ಸಬಲೀಕರಣಕ್ಕೆ ಸಹಾಯ ಸಹಾಯಕರಾಗಬೇಕು. ಅಂದರೆ ಅವರು ಒಂದು ನಮ್ಮ ಮನೆಯಲ್ಲಿ ಅಕ್ಕ ತಂಗಿಯರಾಗ್ಲಿ, ಮಕ್ ಮಕ್ಕಳಾಗ್ಲಿ ಮತ್ತು ಬೇರೆ ಯಾರೇ ಹೆಣ್ಮಕ್ಳು ವಿದ್ಯಾರ್ಥಿಗಳಾಗ್ಲಿ, ಅವರು ಏನು ಮುಂದುವರಿ ಅವರ ಹತ್ರ ಕೆಲವೊಂದು ಸ್ಕಿಲ್ಸ್ ಇದ್ದಾವೆ, ಅವನ್ನು ನೋಡಿ ಮತ್ತೆ ನಾವು ಅವರನ್ನು ಮುಂದಕ್ಕೆ ಬೆಳೆಯೋಕ್ಕೆ ಸಹಾಯ ನಮ್ಮ ಕೈಲಾದಷ್ಟು ಮಟ್ಟ ಮಟ್ಟಿಗೆ ಸಹಾಯ ಮಾಡಬೇಕು. ಇದರಲ್ಲಿ ಪಂಚಾಯತ್ ವತಿಯಿಂದ ಮತ್ತು ಶಿಕ್ಷಣ ಶಾಲೆಯಲ್ಲಿ ನಮ್ಮ ಟೀಚರ್ಸ್ ಆಗಲಿ ಮತ್ತು ಸಮಾಜ ಸೇವಕರಾಗಲಿ, ನಮ್ಮ ಆರೋಗ್ಯ ಸಿಬ್ಬಂದಿಯರಾಗಲಿ, ಅವರಿಗೆ ಅವರಿಗೆ ಬೇಕಾದಂಥ, ಅಂದರೆ ಅವರಿಗೆ ಮೊಟ್ಟ ಮೊದಲಿಗೆ ಮನೆಯಲ್ಲಿ ಬೆಳವಣಿಗೆ ತಂದೆ ತಾಯಿಯವರ ಒಂದು ಸಹಾಯ ಬೇಕು. ಆಮೇಲೆ ಸ್ಕೂಲಲ್ಲಿ ಟೀಚರ್ಸ್ ಅವರ ಇಂದ ಅವರಿಗೆ ಶಿಕ್ಷಣ ಬೇಕೇ ಬೇಕು. ಆಮೇಲೆ ಅವರು ಆರೋಗ್ಯ ಚೆನ್ನಾಗಿರೋಕ್ಕೆ ಆರೋಗ್ಯ ಸಿಬ್ಬಂದಿಯವರ ಸಹಾಯ ಬೇಕೇ ಬೇಕು. ಅದೇ ರೀತಿಯಾಗಿ ಅವರಿಗೆ ಇನ್ಸ್ಪಿರೇಷನ್ ಮತ್ತು ಮೋಟಿವೇಶನ್ ಮಾಡೋಕ್ಕೆ ಊರಿನವರ ಊರಿನ ಜನರ ನಿಮ್ಮ ನಿಮ್ಮಂದೆಲ್ಲ ಕೂಡ ಅವರಿಗೆ ಸಹಾಯ ಬೇಕು. ನಾವು ಕೇಳಿದ್ದೀವಿ, ಹಿಂದಿನ ದಿನಗಳಲ್ಲಿ ಹೆಣ್ಣು ಮಗಳು ಹುಟ್ಟಿದ ತಕ್ಷಣ ಆ ಹೆಣ್ಣು ಮಗಳಿಗೆ ಕುತ್ತಿಗೆ ಹಿಚಿಕ್ಕಿ ಮಣ್ಣು ಮಾಡ್ತಾ ಇದ್ರು. ಗಂಡು ಮಗಳು ಗಂಡು ಮಗು ಇತ್ತಂದ್ರೆ ಅದಕ್ಕೆ ಬಹಳ ಚೆನ್ನಾಗಿ ಬೆಳೆಸ್ತಾ ಇದ್ರು. ಇದು ಬಹಳ ತಪ್ಪಾಗಿತ್ತು ಮತ್ತು ಇದು ಪಾಪದ ಕೆಲಸ ಆಗಿತ್ತು. ಆ ದಿನಗಳಲ್ಲಿ ಸಮಾಜ ಸುಧಾರಕರಾದ ಮನ್ಮೋಹನ್ ರಾಜಾರಾಮ್ ಮೋಹನ್ ರಾಯ್ ಅವರು ಮತ್ತು ಬಸವಣ್ಣನವರು ಮತ್ತು ಮೊಹಮ್ಮದ್ ಸಾಹೇಬರು ಮತ್ತು ಅಂಬೇಡ್ಕರ್ ಅವರು, ಬಹಳಷ್ಟು ಜನರು ಇದನ್ನು ತಡೆಗಟ್ಟಿ ಇದರ ವಿರುದ್ಧ ಹೋರಾಡಿ ಇವತ್ತಿನ ದಿನಗಳಲ್ಲಿ ನಾವು ನೋಡ್ತೀವಿ, ಗೌರ್ಮೆಂಟಿಂದಾಗ್ಲಿ, ಸರ್ಕಾರದಿಂದಾಗ್ಲಿ, ಸ್ವಯಂ ಸೇವಕ ಸಂಘದಿಂದಾಗ್ಲಿ ಮತ್ತು ಸಾಮಾನ್ಯ ಜನರಿಂದಾಗ್ಲಿ ಹೆಣ್ಮಕ್ಳಿಗೆ ಪ್ರೋತ್ಸಾಹವನ್ನು ಕೊಡ್ತಾ ಇದ್ದಾರೆ. ಇದು ಒಂದು ಹೆಮ್ಮೆಯ ವಿಷಯ. ಇವತ್ತಿನ ದಿನ ದಿನಗಳಲ್ಲಿ ನಾವು ಕೇಳ್ತೀವಿ, ಮೊದಲು ಥರ್ಟಿ ಪರ್ಸೆಂಟ್ ಇತ್ತು, ಈಗ ಮತ್ತೆ ಫಿಫ್ಟಿ ತನ, ಅಂದ್ರೆ ಹೆಣ್ಮಕ್ಳಿಗೆ ಕೂಡ ಒಂದು ಸಮಾನವಾದ ಹಕ್ಕನ್ನು ಕೊಡ್ತಾ ಇದ್ದೀವಿ. ಇದು ತುಂಬಾ ಒಳ್ಳೆಯ ವಿಷಯ ಮತ್ತು ಹೆಣ್ಣು ಮಕ್ಕಳು ಬೆಳೆದಕ್ಕೆ ಇದು ಸಹಾಯಕರವಾಗಿದೆ. ಮೊದಲು ಹೇಳ್ತಿದ್ರು ಹೆಣ್ಣು ಮಗಳು ಅಬಲೆ ಅಂತ ಹೇಳ್ತಿದ್ರು. ಅಂದರೆ ಮನೆಯಲ್ಲೇ ಇರಬೇಕು, ನಾಲ್ಕು ಗಾಡಿ ಗಾಡಿ ಮಧ್ಯೆ ಒಳಗೆ ಇರಬೇಕು, ಅಲ್ಲೇ ಕೆಲಸ ಮಾಡಬೇಕು, ಬರೀ ಅಡುಗೆ ಮಾಡಬೇಕು, ಎಲ್ಲ ಸೇವೆ ಮಾಡಬೇಕು. ಅವರು ಶಿಕ್ಷಣ ಪಡೆಯಂಗಿರ್ಲಿಲ್ಲ, ಅವರು ಹೊರಗೆ ಬಂದು ಕೆಲಸ ಮಾಡುವಂಗಿರ್ಲಿಲ್ಲ. ಆದರೆ ಇವತ್ತಿನ ದಿನಗಳಲ್ಲಿ ನಾವು ಹೆಣ್ಮಕ್ಳಿಗೆ ನೋಡ್ತೀವಿ, ಅವರು ಕೂಡ ಒಂದು ರಾಜಕಾರಣದಲ್ಲಿ ದೊಡ್ಡ ದೊಡ್ಡ ಮಿನಿಸ್ಟರ್ಗಳ ಮಿನಿಸ್ಟರ್ಗಳಾಗಿದ್ದಾರೆ. ಅದೇ ರೀತಿಯಾಗಿ ಪೈಲಟ್, ವಿಮಾನ ನಡೆಸ್ತಕ್ಕಂಥ ಪೈಲಟ್ ಆಗಿದ್ದಾರೆ. ಸ್ಪೋರ್ಟ್ಸ್ ಮ್ಯಾನ್, ಕ್ರಿಕೆಟ್ ಇಂಥ ದೊಡ್ಡ ದೊಡ್ಡ ಆಟಗಳಲ್ಲಿ ಅವರು ಕೂಡ ಮುಂದಿದ್ದಾರೆ. ಮತ್ತು ಹೆಲ್ತ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೂಡ ಅವರು ದೊಡ್ಡ ದೊಡ್ಡ ಡಾಕ್ಟರ್ ಇದ್ದಾರೆ, ದೊಡ್ಡ ದೊಡ್ಡ ಇಂಜಿನಿಯರ್ ಇದ್ದಾರೆ. ಮತ್ತೆ ಕೃಷಿ, ನಮ್ಮ ವ್ಯವಸಾಯ ಮಾಡೋದ್ರಲ್ಲಿ ಕೂಡ ಬಹಳ ದೊಡ್ಡ ದೊಡ್ಡ ಕ- ಆ, ಸಂಘ ಇದರಲ್ಲಿ ಆ, ಆ, ಅಧಿಕಾರಿಗಳಾಗಿದ್ದಾರೆ, ಬಸ್ ಚಾಲಕರ ಕೂಡ ಆಗಿದ್ದಾರೆ. ಮತ್ತೆ ಕೆಲವೊಂದು ಬಹಳಷ್ಟು ಬಿಸ್ನೆಸ್ಗಳು ಕೂಡ ಅವರು ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಮೇಡಮ್ ಅವರು ಹೇಳಿದ್ರು. ಮತ್ತು ಈ ಕೆ ಎಚ್ ಪಿ ಟಿ ದೌಲತ್ ಬಿ ಅವರ ಮುಖ್ಯ ಕಾರ್ಯಕ್ರಮದ ಪರವಾಗಿ ಹೇಳ್ಬೇಕಂದ್ರೆ, ನಾವು ಕೂಡ ನಮ್ಮ ಕುಕ್ನೂರಲ್ಲಿ ನಾವು ಬಹಳಷ್ಟು ಆ, ಹುಡುಗಿಯರಿಗೆ ಕೆಲ ಆ, ಬಾಲ್ಯ ವಿವಾಹವನ್ನು ಜಾಗೃತಿ ಮೂಡಿಸಿ, ಸಣ್ಣ ವಯಸ್ಸಿನಲ್ಲಿ ಹದಿನೆಂಟು ವರ್ಷದ ಒಳಗಿನ ಹುಡುಗಿಯರಿಗೆ ಮದುವೆ ಆಗಲಾರ್ದಂಗೆ ಅವರಿಗೆ ಜನ ಜಾಗೃತಿಯನ್ನು ಮೂಡಿಸಿ, ಮಾಹಿತಿಯನ್ನು ಕೊಟ್ಟು ಜನ್ ಆ, ಅವರಿಗೆ ಯಾವತ್ತೇ ಒಂದು ಬಾಲ್ಯ ವಿವಾಹ ಆಗಲಾರ್ದಂಗೆ ನೋಡ್ಕೊಂಡಿದ್ದೀವಿ. ಮುಂದೆ ದಿನಗಳಲ್ಲಿ ಕೂಡ ತಾವೆಲ್ಲರೂ ಆ, ತಮ್ಮ ರಿಲೇಟಿವ್ ಆಗಲಿ, ಯಾರೇ ಆಗಲಿ, ಹದಿನೆಂಟು ವರ್ಷದ ಒಳಗೆ ಇರ್ತಕ್ಕಂಥ ಹೆಣ್ಮಕ್ಳಿಗೆ ಮದುವೆ ಆಗಬಾರ್ದಂತಕ್ಕಂಥ ಮಾಹಿತಿಯನ್ನು ಅವರಿಗೆ ತಿಳಿಸ್ಬೇಕು. ಅದೇ ರೀತಿಯಾಗಿ ಕೆಲವೊಂದು ಹುಡುಗಿಯರು ಅವ್ರು ಏನಾದರೂ ದೈಹಿಕವಾಗಿ ಆ, ಕಾಣ್ತಾ ಇದ್ದಾರೆ, ಕಾಣ್ತಾ ಇದ್ದಾರೆ, ಅವರಿಗೆ ಹೆಲ್ತ್ ಡಿಪಾರ್ಟ್ಮೆಂಟ್ ಹತ್ರ ನಮ್ಮ ಹತ್ರ ಕಳಿಸಿ ಅವರಿಗೆ ನಾವು ಎಚ್ ಬಿ ಟೆಸ್ಟ್ ಮಾಡಿಸಿ ಅವರಿಗೆ ವ್ಯವಸ್ಥೆಯನ್ನು ಮಾಡ್ತೀವಿ. ಅದೇ ರೀತಿಯಾಗಿ ಶಾಲೆ ಬಿಟ್ಟ ಹೆಣ್ಮಕ್ಳಿಗೆ ಕೂಡ ತಾವು ಶಿಕ್ಷಣ ಇಲಾಖೆ ಟೀಚರ್ಸ್ ಅವರಿಗೆ ಭೇಟಿ ಮಾಡಿಸಿದ್ರೆ ಅವರು ಒಂದು ಅಲ್ಟರ್ನೇಟಿವ್ ವ್ಯವಸ್ಥೆ ಮಾಡಿ ಅವರಿಗೆ ಕೂಡ ಶಿಕ್ಷಣ ಪಡೆಯುವುದರಲ್ಲಿ ಸಹಾಯ ಮಾಡ್ತಾರೆ. ಅದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿ ನಾವು ಈ ಕೆ ಎಚ್ ಪಿ ಟಿ ಸಂಸ್ಥೆ ಮತ್ತು ನಮ್ಮ ಹೆಲ್ತ್ ಡಿಪಾರ್ಟ್ಮೆಂಟ್ ಮತ್ತು ಪಂಚಾಯತ್ ಡಿಪಾರ್ಟ್ಮೆಂಟ್ ತಮ್ಮೆಲ್ಲರ ಸಹಾಯದಿಂದ ನಾವು ಗಂಡಾಗಲಿ ಹೆಣ್ಣಾಗಲಿ ಎಲ್ಲರಿಗೆ ಸಮಾನವನ್ನು ನೋಡಿಕೊಳ್ಳೋಣ. ಅವರಿಗೆ ನಾವು ಎಲ್ಲ ತರಹದ ಬೆಳವಣಿಗೆಯಲ್ಲಿ ಬೆಳೆಸಲಿಕ್ಕೆ ಒಂದು ಅನುಕೂಲ ಆಗ್ತಕ್ಕಂತ ಮಾಹಿತಿಯನ್ನು ಕೊಟ್ಟು ಮತ್ತು ಮಾಹಿತಿಯನ್ನು ತಿಳಿದಲ್ಲಿ ಇನ್ನೊಬ್ಬರಿಗೆ ಹೇಳಿ, ನಾವು ಹೆಣ್ಣು ಅಬಲೆ ಅಲ್ಲ ಸಬಲೆ ಅಂತಕ್ಕಂಥ ಮಾತನ್ನು ಸೊಸೈಟಿಗೆ ಕೊಡಬೇಕು. ಎಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ಲರಿಗೆ ಧನ್ಯವಾದಗಳು.